ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯ ನಡೆಯನ್ನು ಉಗ್ರವಾಗಿ ಖಂಡಿಸಿದಂತ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಅಲ್ಲಿಯ ಬಾಂಗ್ಲಾ ಗುಂಡಾ ಮುಸಲ್ಮಾನರಿಗೆ ಆತಿಥ್ಯ ಕೊಡೋದು ಬೇಡ, ದಂಡಂ ದಶಗುಣಂ ಅನ್ನುವಂತಹ ಕಾನೂನು ಜಾರಿ ತಂದ್ರೆ ಕಾನೂನು ಸುವ್ಯವಸ್ಥೆಯಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಇದೆ ಅಂತ ಯೋಗಿ ಆದಿತ್ಯನಾಥ್ ಸ್ಪಷ್ಟವಾದ ಸಂದೇಶವನ್ನ ಕೊಟ್ಟರು. ಪಶ್ಚಿಮ ಬಂಗಾಳಕ್ಕಿಂತಲೂ ಬಹಳ ಅಪಾಯಕಾರಿ ಉತ್ತರ ಪ್ರದೇಶ. ವಕ್ಫ್ನ ವಿರುದ್ಧ ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಪ್ರತಿಭಟನೆ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ಕೇಳಿದರೆ, ಅಲ್ಲಿ ಯೋಗಿ ಆದಿತ್ಯನಾಥರ ರಾಜ್ ಇರೋ ಕಾರಣಕ್ಕಾಗಿ ಯಾವುದೇ ಒಬ್ಬ ಪಾಕಿಸ್ತಾನದ ಏಜೆಂಟ್ ರಸ್ತೆಗಿಳಿಲಿಲ್ಲ. ರಂಜಾನ್ 3 ದಿನಗಳ ಮುಂಚೆ ಮುಸಲ್ಮಾನರು ಅಲ್ವಿದಾ ಜುಮ್ಮಾ ಅಂತ ಒಂದು ಮೀಟಿಂಗ್ ಮಾಡ್ತಾರೆ. ಏನೋ ಅಲ್ವಿದಾ ಜುಮ್ಮಾ. 3 ದಿನ ಹಬ್ಬಕ್ಕಿಂತ ಮುಂಚೆ ಎಲ್ಲ ಮುಸಲ್ಮಾನರು ಸೇರ್ತಾರೆ. ಅಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಒಂದು ಆದೇಶ ಮಾಡ್ತಾರೆ, ಯಾರ್ಯಾರು ರಂಜಾನ್ ದಿನ ನೀವು ಹಬ್ಬ ಮಾಡ್ತೀರಲ್ಲ, ವಕ್ಫ್ ವಿರೋಧಿ ಕಾಯ್ದೆಯ ವಿರುದ್ಧ ಕೈಗೆ ಕಪ್ಪು ಬಟ್ಟೆಯನ್ನ ಧರಿಸಿ ನೀವು ನಮಾಜ್ ಮಾಡಬೇಕು, ಆ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಸಿದ್ಧರಾಗಿ ಅಂತ ವಕ್ಫ್ ಕಾಯ್ದೆಯ ವಿರುದ್ಧ ಈ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಆದೇಶ ಹೊರಡಿಸುತ್ತೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡಿಕೊಂಡಂತಹ ಯೋಗಿ ಸರ್ಕಾರ ಯಾರ್ಯಾರು ಆ ಮೀಟಿಂಗ್ ಹೋಗಿದ್ರು, ಅಲ್ವಿದಾ ಜುಮ್ಮಾ ಮೀಟಿಂಗ್ ಹೋಗಿದ್ರು, ಅವರೆಲ್ಲ ವಿಡಿಯೋ ಫೋಟೋಗಳನ್ನ ಇಟ್ಕೊಂಡು ಪ್ರತಿಯೊಬ್ಬರ ಮನೆಗೆ ನೋಟಿಸ್ ಕಳಿಸ್ತಾರೆ. 2 ಲಕ್ಷ ರೂಪಾಯಿ ಬಾಂಡ್, ನಾನು ಯಾವುದೇ ಕಾರಣಕ್ಕೂ ಕೂಡ ದಂಗೆ ಮಾಡೋದಿಲ್ಲ, ಏನಾದರೂ ದಂಗೆ ಮಾಡಿದ್ರೆ ನೀವು ಕೊಡುವಂತಹ ಶಿಕ್ಷೆ ನಾನು ಅನುಭವಿಸ್ತೀನಿ ಅಂತ ಹೇಳಿ ಪ್ರತಿ ಮನೆಯವರಿಗೆ ಸಾವಿರಾರು ಬಾಂಡ್ಗಳನ್ನ ಬರೆಸಿದ ಕಾರಣಕ್ಕಾಗಿ ಯಾವನೇ ಒಬ್ಬ ಯೋಗಿ ಆಡಳಿತದಲ್ಲಿ ಮುಸಲ್ಮಾನ ಒಂದು ಕಲ್ಲು ಹೊಡಿಲಿಲ್ಲ, ಅಲ್ಲಿ ಒಂದು ವಿರೋಧಿ ಘೋಷಣೆ ಆಗಲಿಲ್ಲ. ಇದು ಹಿಂದುತ್ವದ ಆಡಳಿತ, ಹಿಂದೂ ರಾಷ್ಟ್ರದ ಆಡಳಿತ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗತ್ತೆ. ಭಯಂಕರ ಸ್ಟ್ರಾಂಗ್ ಕಾನೂನಾಗ್ಬಿಟ್ಟಿದೆ. ಒಬ್ಬ ಮೀಡಿಯಾದವರು ಉತ್ತರ ಪ್ರದೇಶದಲ್ಲಿ ಹೋಗಿ ಮುಸಲ್ಮಾನರು ಯುವಕರು ಕೇಳ್ತಾ ಇದ್ದ, ಔರಂಗಜೇಬ್ को आप पहचानते हैं क्या? औरंगजेब को आपको पहचानता? औरंगजेब कौन था, कौन था, कौन था ಅಂತ ಕೇಳಕ್ ಹೋದ್ರೆ ಆ ಕಡೆ ಈ ಕಡೆ ನೋಡ್ತಾರ, ಅವ್ರ ಅಪ್ಪ ಅಲ್ಲಿ ನಿಂತಿರ್ತಾನೆ, ಐಸಾ करता है, ये मेरे को मालूम नहीं औरंगजेब कौन है, मालूम नहीं. ಹೀಗೆ ಒಬ್ಬರಲ್ಲ 10 ಜನರು ಕೇಳಿದ್ರು ಕೂಡ औरंगजेब का पता वहां किसी लोगों को ना पता. ಅಂತಹ ಆಡಳಿತವನ್ನ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಕೊಟ್ಟರು.